ಬೆಂಗಳೂರಿನ ಯಲಹಂಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮೊದಲ ಬಾರಿಗೆ ಮತ ಹಾಕುವ ಯುವಜನರಿಗಾಗಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನನ್ನ ಮೊದಲ ಮತ ದೇಶಕ್ಕಾಗಿ, ನನ್ನ ಮೊದಲ ಮತ ಉನ್ನತಿಗಾಗಿ ಎಂಬ ಧ್ಯೇಯದೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಿದ್ಯಾರ್ಥಿಗಳು ಭಾಗಿಯಾಗಿ ಮಾಹಿತಿ ಪಡೆದುಕೊಂಡರು. ಈ ವೇಳೆ ಪ್ರಾಂಶುಪಾಲ ಡಾ.ಎಸ್ಎನ್ ವೆಂಕಟೇಶ್, ಮತದಾನದಿಂದ ಸದೃಢ ದೇಶ ನಿರ್ಮಾಣ ಸಾಧ್ಯ, ಉತ್ತಮ ವ್ಯಕ್ತಿಯ ಆಯ್ಕೆಯಿಂದ ಯುವಜನರ ಉತ್ತಮ ಭವಿಷ್ಯ ನಿರ್ಮಾಣವಾಗುತ್ತದೆ. ಮೊದಲ ಬಾರಿಗೆ ಮತ ಹಾಕುವವರು ಈ ಜವಾಬ್ದಾರಿ ಅರಿತು ಮತ ಚಲಾಯಿಸಬೇಕು ಎಂದರು.
See, students, one point I make it very clear, it is a democratic process where our Honorable Prime Minister Narendra Modi mission is to see that all youngsters should vote. You don't come without voting, you should vote. Don't abstain from voting. The reason is that you abstain from voting, you are going to lose your own power. You can elect a right person at a right place, in a right angle to build our country. It is in your hand. That is, it is one of the largest democratic country in the entire world.
This is something unique
NSS ಪ್ರಾದೇಶಿಕ ನಿರ್ದೇಶಕ ಕಾರ್ತಿಕೇಯನ್, ಮೊದಲ ಬಾರಿಗೆ ಮತ ಹಾಕುವವರು ದೇಶ ನಿರ್ಮಾಣದ ಕೆಲಸ ಮಾಡುತ್ತಿದ್ದೇವೆ ಎಂಬ ಜವಾಬ್ದಾರಿ ಅರಿತು ನಿರುಪಯುಕ್ತಗೊಳಿಸದೆ ಮತದಾನ ಮಾಡಬೇಕು ಎಂದು ಕರೆ ನೀಡಿದರು.
to come forward and to assure that they will vote for the nation and they will spread the message of importance of the voting.
I would like to highlight.
ಇದೇ ವೇಳೆ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳಾದ ನಾಗಾರ್ಜುನ, ಪ್ರಜ್ವಲ್, ಲೇಖಾ, ಕೌಸ್ತುಭ, ಸುಸ್ಮಿತಾ, ಎನ್ಎಸ್ಎಸ್ ಅಧಿಕಾರಿ ನವೀನ್ ಕುಮಾರ ತಮ್ಮ ಮತದಾನ ಮಾಡುವ ಕುರಿತು ಅಭಿಪ್ರಾಯ ಹಂಚಿಕೊಂಡರು.
ಚಲಾಯಿಸುತ್ತಿದ್ದೇನೆ. ನಮ್ಮ ದೇಶದ ಪ್ರಗತಿಗಾಗಿ ಮತ್ತು ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣುವ ಸಲುವಾಗಿ ನಮ್ಮ ಮತವನ್ನು ಬರುವ ಚುನಾವಣೆಯಲ್ಲಿ ಚಲಾಯಿಸಬೇಕಾಗಿದೆ.
ನಾನು ಪ್ರಥಮ ಬಾರಿಗೆ ನನ್ನ ಮತವನ್ನು ಚಲಾಯಿಸುತ್ತೇನೆ. ನಾನು ನನ್ನ ವೋಟರ್ ಐಡಿಯನ್ನು ವೋಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ತೆಗೆಸ್ಕೊಂಡಿದ್ದೀನಿ. ಎಲ್ಲರೂ ಮತದಾನ ಮಾಡೋದು ಕಡ್ಡಾಯ.
ಎಲ್ಲರಲ್ಲಿ ವಿನಂತಿಸಿಕೊಳ್ಳುವುದು, ದೇಶವನ್ನು ಅಭಿವೃದ್ಧಿ ಮಾಡುವಂತಹ ನಾಯಕನಿಗೆ ತಮ್ಮ ಮತವನ್ನು ಹಾಕಿ ದೇಶವನ್ನು ಅಭಿವೃದ್ಧಿ ಆಗುವ ಹಾಗೆ ನೀವೆಲ್ಲರೂ ಅದರಲ್ಲಿ ಪಾಲ್ಗೊಳ್ಳಬೇಕೆನ್ನುವ ಹಾಗೆ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ನನಗೆ 18 ವರ್ಷ ತುಂಬಿರೋದ್ರಿಂದ ನಾನು ಮತ ಚಲಾಯಿಸಲು ತುಂಬ ಉತ್ಸಾಹದಿಂದ ಇದ್ದೀನಿ. ಹಾಗೂ ನಾನೇ ಅಲ್ಲದೆ ನನ್ನ ಸ್ನೇಹಿತರಿಗೂ ಕೂಡ ಮತವನ್ನು ಚಲಾಯಿಸಲು ಹೇಳುತ್ತಿದ್ದೇನೆ.
ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಮತದಾನ. ಮತದಾನದಲ್ಲಿ ನಮ್ಮ ಯುವಶಕ್ತಿಯನ್ನ ಜಾಗೃತಕರಾಗಿ ಅವರೆಲ್ಲರನ್ನ ಪ್ರೇರೇಪಿಸಿ ಮತದಾನದ ಒಂದು ಭಾಗವಹಿಸುವುದಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.